ಈಗ ನಮ್ಮ ಹೋಬಳಿ ಮಟ್ಟಕ್ಕೆ ಲೆಕ್ಕ ಹಾಕೊಂಡ್ರೆ ಸೋಲೂರು ಹೋಬಳಿ ಶಿವಕುಮಾರ್ ಸ್ವಾಮಿಗಳು ಓಡಾಡಿದಂಥ ಜಾಗ, ಸಿದ್ಧಗಂಗಾ ಶ್ರೀಗಳು ಈಗಿರೋಂಥ ದೊಡ್ಡ ಶ್ರೀಗಳು ಹುಟ್ಟಿದಂಥ ಹೋಬಳಿ. ನಮ್ಮಲ್ಲಿ ಸೋಲೂರು ಹೋಬಳಿಲಿ ಪಕ್ಷಾತೀತವಾಗಿರುವಂಥವ್ರು ನಾವು. ಯಾರೇ ವಿರೋಧ ಪಕ್ಷ ಅಂದ್ರೆ ಎಲ್ಲದಕ್ಕೂ ವಿರೋಧ ಮಾಡಬೇಕು ಅಂತ ಅಲ್ಲ, ವಿರೋಧ ಪಕ್ಷದವರು ಒಳ್ಳೇದು ಮಾಡಿದಾಗ ಒಳ್ಳೇದು ಅಂತ ಹೇಳೋ ಜನ ಸೋಲೂರು ಹೋಬಳಿಲಿ ಇರೋದು. ಈಗ ನಿಮ್ಮ ಜನಶಕ್ತಿ ನ್ಯೂಸಲ್ಲೇ ಒಂದು ನ್ಯೂಸ್ ನೋಡಿದೆ ನಾನು, ಅವ್ರು ನಮ್ಮ ಹೋಬಳಿಯವರಲ್ಲ, ಬೇರೆ ಹೋಬಳಿಯವರು. ಸೋಲೂರು ಹೋಬಳಿ ಕಷ್ಟ ಅವ್ರಿಗೇನು ಗೊತ್ತಾಗಬೇಕು? ಇಡೀ ಸೋಲೂರು ಹೋಬಳಿಲಿ ಎಲ್ಲ ಜನನೂ ಸೋಲೂರು ಹೋಬಳಿ ಮಾಗಡಿ ಬಿಡುಗಡೆ ಆಗಿ, ಮಾಗಡಿ ಬಿಡುಗಡೆ ಆಗಬೇಕು ಅಂತ ಏನು ಉದ್ದೇಶಕ್ಕೆ ಅಂದ್ರೆ, ನಮ್ಮ ಓಟು ಮಾಗಡಿಗೆ ಸೇರ್ಕೊಂಡಂಗಿದ್ರೆ ಮಾಗಡಿಲೇ ಉಳ್ಕೊಂಡು ನಾವು Nelamangala ಕ್ಕೆ ಹೋಗ್ಬೇಕು ಅಂತ ಏನಿಲ್ಲ. ನಾವು ಓಟ್ ಹಾಕೋದು ಒಂದ್ ಕಡೆ, ಕೆಲಸ ಮಾಡಿಸ್ಕೊಳೋದು ಒಂದ್ ಕಡೆ. ಒಂದು ಸಣ್ಣ ಕೆಲಸಕ್ಕೂ ಅಲ್ಲಿ ಜನಪ್ರತಿನಿಧಿಗಳನ್ನೇ ಕರ್ಕೊಂಡು ಹೋಗ್ಬೇಕು ಕೆಲಸ ಆಗ್ಬೇಕು ಅಂತ ಕಚೇರಿಗಳಲ್ಲಿ. ಸಣ್ಣ ಪುಟ್ಟವ್ರು ಅಂದ್ರೆ ಕಚೇರಿಗಳಲ್ಲಿ ಕೆಲಸ ಆಗಲ್ಲ ಅನ್ನೋ ಉದ್ದೇಶಕ್ಕೆ ಶ್ರೀನಿವಾಸ್ ಅವರು ಮೊನ್ನೆ ಬಂದಾಗ, ಏನು ಎಲೆಕ್ಷನಿಗೆ ಬಂದಾಗ, ಸೋಲೂರು ಹೋಬಳಿನ ಶತಾಯ ಗತಾಯ ನಾನು Nelamangala ಕ್ಕೆ ಸೇರ್ಪಡೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ರು. ಹಿಂದೆ ಬಂದಂಥ ಎಲ್ಲ MLAಗಳು ಮಾತು ಕೊಟ್ಟಿದ್ರು. ಒಂದು ಲೆಟ್ರ್ ಹಾಕೋರು ವಾಟ್ಸಪ್ಪಲ್ಲಿ ಹಾಕೋರು, ಒಂದು ಲೆಟ್ರ್ ಹಾಕೋರು ವಾಟ್ಸಪ್ಪಲ್ಲಿ ಹಾಕೋರು. ಅದು ಇಂಥವರೆಗೂ ಕಾರ್ಯಗತ ಆಗಿರಲಿಲ್ಲ. ಅವ್ರ ಕೆಲಸ ಏನಪ್ಪಾ ಅಂದ್ರೆ, ಈಗ ಒಂದು ಹಸುನಲ್ಲಿ ಹಾಲು ಕರಿಬೇಕು ಅಂದ್ರೆ ಕೆಚ್ಚಲು ನೀರು ಹಾಕ್ಬೇಕು, ಸರ ಬಿಡ್ಬೇಕು ಅಂದ್ರೆ ಇವ್ರ ಮೈ ಮೇಲೆ ನೀರು ಹಾಕಿ, ಮೈ ಮೇಲೆ ನೀರು ಹಾಕಿ, ಮೈ ಮೇಲೆ ನೀರು ಹಾಕಿ ಬಿಟ್ಬಿಡೋರು. ಆಮೇಲೆ ಬರ್ತದೆ. ಇವರು ಕೆಚ್ಚಲಿಗೆ ನೀರು ಹಾಕಿ ಕುಂತ್ಕೊಂಡು ಮಂಡಿ ಊರ್ಕೊಂಡು ಹಾಲು ಕರೆದು ಈಗ ನಮ್ಮ ಸೋಲೂರು ಹೋಬಳಿ ಜನಕ್ಕೆ ಉಣಬಡಿಸವ್ರೆ. ಅದನ್ನು ತಡಿಲಾರ್ದವ್ರು ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ, ಕ್ಯಾಬಿನೆಟ್ ಅಲ್ಲಿ ಆಗೋಗ್ಬಿಟ್ಟೆ. ನಿಮ್ಮ ಜನಶಕ್ತಿ ನ್ಯೂಸಲ್ಲಿ ಯಾವ್ದೋ ಒಬ್ರು ಪ್ರಭಾವಿ ಮುಖಂಡರದು ವಾಕ್ಯ ಕೇಳಿಸ್ಕೊಂಡೆ ನಾನು. ಏನಂದ್ರೆ, ಕ್ಯಾಬಿನೆಟ್ ಅಲ್ಲಿ ಆಗೋಗಿದೆ, ಇನ್ನ ಅದು ಗೆಜೆಟ್ಗೆ ಹೋಗ್ಬೇಕು, ಗೆಜೆಟ್ ಅಲ್ಲಿ ಆಕ್ಷೇಪಣೆ ಮಾಡಿದ್ಮೇಲೆ ಇವರು ವಿಜೃಂಭಣೆ ಮಾಡಿದ್ರೆ ನಡೀತದೆ. ನಮಗೆ ಗೆಜೆಟ್ ಅಲ್ಲಿ ಆಗಿರೋದೇ ಸಂಭ್ರಮ ತಡ್ಕೊಳಕ್ಕಾಗ್ತಿಲ್ಲ ಸೋಲೂರು ಹೋಬಳಿಲಿ. ನಮ್ಮ ಸೋಲೂರು ಹೋಬಳಿಲಿ ಯಾರೇ ಅಬ್ಜೆಕ್ಷನ್ ಹಾಕೋರಿಲ್ಲ. ಹಂಗೂ ಬಲವಂತ ಮಾಡಿ ಏನೋ ನಿಮ್ಮ ಪ್ರಭಾವಿ ಮುಖಂಡರು ನಿಮ್ಮ ನ್ಯೂಸಲ್ಲಿ ಬಂದಿದೆಯಲ್ಲ, ಅವರೇನ ಬಂದು ಅಬ್ಜೆಕ್ಷನ್ ಹಾಕ್ಸ್ಬೇಕೇ ಹೊರತು ಇಡೀ ಸೋಲೂರು ಹೋಬಳಿಲಿ ಯಾವುದೇ ಪಕ್ಷದವರು ಅಬ್ಜೆಕ್ಷನ್ ಹಾಕಿ ನಾವು ಮಾಗಡಿ ತಾಲೂಕಲ್ಲೇ ಉಳಿಸ್ಕೊಬೇಕು ಅನ್ನೋ ಮನೋಭಾವ ಯಾರಿಗೂ ಇಲ್ಲ. ಈಗ ಏನಾನ ಈಗ ಏನೋ ಕ್ಯಾಬಿನೆಟ್ ಅಲ್ಲಿ ಆಗಿರೋದನ್ನ ಗೆಜೆಟ್ ಆಗ್ಬೇಕಾದ್ರೆ ಅಬ್ಜೆಕ್ಷನ್ ಕಾಲ್ ಮಾಡ್ತಾರೆ ಅಂತ ಒಂದು ಒತ್ತಿ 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 ಹೇಳಿರೋರು. ಅದನ್ನ ನನಗೆ ಎಲ್ಲೋ ಒಂದ್ ಕಡೆ ಅನುಮಾನ ಏನಪ್ಪಾ ಅಂದ್ರೆ, ಆ ಮಹಾನುಭಾವರೇ ಬಂದು ಇಲ್ಲೇನೋ ಅಬ್ಜೆಕ್ಷನ್ ಹಾಕ್ಸ್ಬೋದೇನೋ. ಈಗ ಅವರು ಯಾವುದೇ ಪಕ್ಷದ ಯಾವುದೇ ಮುಖಂಡರನ್ನ ಸೋಲೂರು ಹೋಬಳಿಲಿ ನೀವು ಹೋಗಿ ಕೇಳಿ, ಸೋಲೂರು Nelamangala ಕ್ಕೆ ಸೇರಿರೋದು ಅನುಕೂಲನ ಅನಾನುಕೂಲನ? ನಾನು ಹಿಂದೆ ಜನತಾದಳದಲ್ಲಿ ಇದ್ದವನು, ಜನತಾದಳದಲ್ಲಿ ಇದ್ದವನು, ಜನತಾದಳದ ಎಲ್ಲ BJP ಮುಖಂಡರು, ಜನತಾದಳದ ಮುಖಂಡರು, ಸೋಲೂರು ಹೋಬಳಿ ಇರೋರು ಎಲ್ಲ ನಮಗೆ ಕ್ಲೋಸೆ. ನಾವು ಯಾರು ಕಿತ್ತಾಡಲ್ಲ ಇವ್ರಂಗೆ. ಸುಮ್ಮನೆ ಏನೋ ಒಳ್ಳೆ ಕೆಲಸ ಆದ್ರೂ ವಿರೋಧ ಮಾಡುವಂಥವ್ರು ಸೋಲೂರು ಹೋಬಳಿ ಯಾರೂ ಇಲ್ಲ. ಎಲ್ಲ ನನಗೆ ಸುಮಾರು ಜನ ಫೋನ್ ಮಾಡಿ, ಅಣ್ಣ MLA ಒಳ್ಳೆ ಕೆಲಸ ಮಾಡಿದ್ರು, ಅಣ್ಣ MLA ಒಳ್ಳೆ ಕೆಲಸ ಮಾಡಿದ್ರು, MLA ಒಳ್ಳೆ ಕೆಲಸ ಮಾಡಿದ್ರು ಅಂತ ಹೇಳ್ತಾರೆ. ಆಮೇಲೆ ಹಿಂದೆ ಅದೇ ಪ್ರಭಾವಿ ಮುಖಂಡರು ನಿಮ್ಮ ನ್ಯೂಸಲ್ಲಿ ಮಾತಾಡೋರು ಏನು ಹೇಳೋರೆ, ನಮ್ಮ MP ಅವರು ಲೆಟರ್ ಹಾಕಿದ್ರು, ನಮ್ಮ MLA ಅವರು ಶ್ರೀನಿವಾಸ್ ಅವ್ರು ಲೆಟರ್ ಹಾಕಿದ್ರು, ಇವರು ಎಲ್ಲ ಓಡಾಡಿದ್ರು ಅಂತ ಹೇಳ್ತಾರೆ. ಆಮೇಲೆ ಈ ಗೆಜೆಟಲ್ಲಿ ಪಾಸ್ ಆಗಿರೋದನ್ನ ಇನ್ನೂ ಅಬ್ಜೆಕ್ಷನ್ ಬರ್ತದೆ ನೋಡೋಣ, ಆಮೇಲೆ ಸಂಭ್ರಮಾಚರಣೆ ಮಾಡೋಣ ಅಂತಾರೆ. ಇವ್ರ ಮನಸ್ಥಿತಿಲಿ ಏನಿರ್ಬೋದು, ಇದು ಆಗಬಾರ್ದು ಅಂತ ಲೆಟರ್ ಹಾಕಿರ್ಬೇಕು ಅಂತ ನಮ್ಮ ಉದ್ದೇಶ. ಈಗ ಇವ್ರು ಏನ್ ಹೇಳ್ತಾವ್ರೆ, ಕ್ಯಾಬಿನೆಟ್ ಅಲ್ಲಿ ಆಗಿದೆ, ಇದಕ್ಕೆ ಸಂಭ್ರಮಾಚರಣೆ ಇವ್ರದ್ದು ಅಂದ್ಬಿಟ್ರೆ ನಮ್ಗೆ ಹೌದು ಸಂಭ್ರಮಾಚರಣೆ ಗೆಜೆಟ್ ಅಲ್ಲಿ ಆಗಿದ್ದು, ಕ್ಯಾಬಿನೆಟ್ ಅಲ್ಲಿ ಆಗಿದ್ದು ಗೆಜೆಟ್ ಅಲ್ಲೂ ಆಗ್ತದೆ ಅಂತ ನಮ್ಮ ಮನೋಭಾವನೆಯಲ್ಲಿ ಸಂಭ್ರಮಾಚರಣೆ ಮಾಡಿದೀವಿ. ಇವ್ರ ಉದ್ದೇಶ ಏನದೆ ಅಂದ್ರೆ ಸುಮ್ಮನೆ ಜನಕ್ಕೆ ಕಣ್ಣೋರ್ಸಕ್ ಲೆಟರ್ ಹಾಕೋದು, ಏನೋ ತೋರ್ಸೋದು, ವಾಟ್ಸಪ್ ಅಲ್ಲಿ ಹಾಕೊಳ್ಳೋದು, ಆ MP ಹಾಕೋರು ಏನೋದು, ಈ MLA ಹಾಕೋರು ಏನೋದು, ಇವ್ರು ಮಾತಾಡೋ ನಡವಳಿಕೆಲಿ ಅರ್ಥ ಆಗ್ತಿದೆ ಈಗ ನಮ್ಗೆ. ಇವ್ರಿಗೆ ಯಾವುದೇ ಕಾರಣಕ್ಕೂ ಸೋಲೂರು ಹೋಬಳಿ Nelamangala ಕ್ಕೆ ಸೇರ್ಕೊಳ್ಳೋದು ಇಷ್ಟ ಇಲ್ಲ. ಅವ್ರ ಮನೋಭಾವದಲ್ಲಿ ಸೋಲೂರು ಹೋಬಳಿ Nelamangala ಕ್ಕೆ ಸೇರ್ಕೊಂತದೆ ಅಂತ ಅವ್ರ ಮನಸ್ಸಲ್ಲಿ ಇದ್ದಿದ್ರೆ ಇನ್ನ ನೋಡೋಣ ಗೆಜೆಟಲ್ಲಿ ಏನಾಗ್ತದ ಅಂದ್ರೆ, ಇವ್ರ ಉದ್ದೇಶ ಏನದೆ, ಸುಮ್ಮನೆ ಎಲೆಕ್ಷನ್ಗೆ ಬಂದಾಗ ಜನಕ್ಕೆ ಲೆಟರ್ ಹಾಕ್ಬಿಟ್ಟು ತೋರ್ಸೋಣ, ಓ ತೋರ್ಸ ತೋರಿಸಿ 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 ಮುಂದಿನ ಸಲಿಗೆ ಮಾಡೋಣ, ಮುಂದಿನ ಸಲಿಗೆ ಮಾಡೋಣ ಮನೋಭಾವನೆ ಅಂತ ನಮ್ಮ ಈಗ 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 ಅವ್ರು ಮಾತಾಡಿರೋದು ನೋಡ್ರೆ ನಮ್ಗೆ ಹಂಗೆ ಹಂಗೆ ಮನವರಿಕೆ ಆಗ್ತವೆ. ಈಗ ಏನು ಏನು ಹೇಳಿ ಏನು ಏನು ಹೇಳಿ ನೋಡು, ಅದನ್ನ ಕ್ಯಾಬಿನೆಟ್ ಅಲ್ಲಿ ಆಗಿದೆ, ಗೆಜೆಟ್ ಪಾಸ್ ಆದ್ಮೇಲೆ ಸಂಭ್ರಮಾಚರಣೆ ಮಾಡಿ ಇವರು ಅಂದ್ರೆ ಗೆಜೆಟ್ ಅಲ್ಲಿ ಸಂಭ್ರಮಾಚರಣೆ ಮಾಡ್ಬೇಕಾದ್ರೆ ಏನಾದ್ರು ತಡಿಬೇಕು ಇವ್ರು ಅನ್ನೋ ಉದ್ದೇಶ ಇರ್ಬೇಕು ಅವ್ರದ್ದು ಮೂಲ.
ಈಗ ಅದರ ನಡುವೆ ನಿಮ್ DK ಶಿವಕುಮಾರ್ಗೂ ಸಿದ್ದರಾಮಯ್ಯ ಅವ್ರಿಗೂ ಅಭಿನಂದನೆ ಸಲ್ಲಿಸೋರಲ್ಲ ಜಗದೀಶ್ ಚೌಧರಿ.
ಯಾರು ಅಭಿನಂದನೆ ಏನಕ್ಕೆ ಸಲ್ಲಿಸೋರು ಅಂದ್ರೆ, ಆಟ ಆಟ ಆಡ್ರೆ ಗೆದ್ರೆ ಆಡಕ್ ಬಂದಿದ್ದೆ, ಸೋತ್ರೆ ನೋಡಕ್ ಬಂದಿದ್ದೆ ಅನ್ನೋ ಮನೋಭಾವ ಅದು. ಗೆದ್ರೆ ಆಡಕ್ ಬಂದಿದ್ದೆ, ಸೋತ್ರೆ ನೋಡಕ್ ಬಂದಿದ್ದೆ. ಅಭಿನಂದನೆ ಸಲ್ಸೋರು ಏನ್ ಮಾತು ಹೇಳ್ಬೇಕು? ಏ ಈ ಬಿಡಿ ಸರ್, ಕ್ಯಾಬಿನೆಟ್ ಅಲ್ಲಿ ಆಗಿದೆ, ಗೆಜೆಟ್ ಅಲ್ಲಿ ಮಾಡ್ಕೊಂಬರ್ತಾರೆ, ಯಾರೋ ನಮ್ಮ ಪಕ್ಷದ ಕಾರ್ಯಕರ್ತರು ನಮ್ಮ ಸೋಲೂರು ಹೋಬಳಿ ಜನಕ್ಕೆ ಅನುಕೂಲ ಆಗ್ತದೆ ಅನ್ನೋ ಮಾತು ಬರ್ಬೇಕಾ? ಅಥವಾ ಕ್ಯಾಬಿನೆಟ್ ಅಲ್ಲಿ ಆಗಿದೆ, ಗೆಜೆಟ್ ಅಲ್ಲಿ ನೋಡೋಣ, ಗೆಜೆಟ್ ನೋಡ್ಬಿಟ್ಟು ಸಂಭ್ರಮಾಚರಣೆ ಮಾಡ್ಲಿ ಅಂದ್ರೆ ಇವ್ರ ಮೂಲ ಉದ್ದೇಶ ಏನು? ಗೆಜೆಟ್ ನೋಟಿಫಿಕೇಶನ್ ಆಗೋ ಅಷ್ಟೊತ್ತಿಗೆ ಇವರೇ ಏನೋ ಅಬ್ಜೆಕ್ಷನ್ ಹಾಕ್ಸ್ಬೋದಾ ಅಂತ ನಮ್ಮಲ್ಲಿ ಅನುಮಾನ ಕಾಡ್ತಾ ಇದೆ.
ಈಗ ಅಬ್ಜೆಕ್ಷನ್ ಹಾಕ್ತಾರೆ ಅಂತ ಅಂದ್ಕೊಳ್ತೀರಿ?
ಅವ್ರ ಮಾತಿನ ನಡವಳಿಕೆ ನೋಡ್ರಿ ಅವರೇ ಹಾಕ್ಸ್ಬೇಕು. ಇನ್ಯಾರೋ ನಮ್ಮ ಸೋಲೂರು ಹೋಬಳಿ ಒಂದೇ ಒಂದ್ ಜನ ಅಬ್ಜೆಕ್ಷನ್ ಹಾಕೋರಿಲ್ಲ, ಹಾಕಿದ್ರೆ ಅವರೇ ಮಹಾನುಭಾವರು ಹಾಕ್ಸ್ಬೋದು ಅಂತ ನಮ್ಮ ಅನಿಸಿಕೆ. ಆಮೇಲೆ ಯಾವುದೇ ಪಕ್ಷ ಆಗ್ಲಿ ವಿರೋಧ ಪಕ್ಷ ಇರಬೇಕು, ಆಡಳಿತ ಪಕ್ಷನ ತಿದ್ದಕ್ಕೆ. ಒಳ್ಳೆ ಕೆಲಸ ಆದಾಗ ತಲೆ ಮೇಲೆ ಮುಟ್ಕಕ್ಕಲ್ಲ ವಿರೋಧ ಪಕ್ಷ ಇರೋದು. ವಿರೋಧ ಪಕ್ಷ ಆಡಳಿತ ಪಕ್ಷ ಒಳ್ಳೆ ಕೆಲಸ ಮಾಡಿದಾಗ ಬೆಂತಟ್ಟಬೇಕು ಅವ್ರಿಗೆ. ಈಗ ನಮ್ಮಲ್ಲಿ ಏನಾಗಿದೆ, ಪ್ರತಿಯೊಬ್ರು ಈಗ ನಾಗರಾಜು ಬಂದ್ರು ಲೆಟರ್ ಹಾಕಿದ್ರು, ಶ್ರೀನಿವಾಸ ಮೂರ್ತಿ ಬಂದ್ರು ಲೆಟರ್ ಹಾಕಿದ್ರು. ಈಗ ಶ್ರೀನಿವಾಸ ಮೂರ್ತಿ ನಾವು ವಿರೋಧ ಪಕ್ಷದಲ್ಲಿದ್ದೆ ಆಗ್ಲಿಲ್ಲ ಅಂತಾರೆ. 14 ತಿಂಗಳು ಕುಮಾರಣ್ಣ ಇದ್ರು, ಎಳ್ಬಿಡದೆ ಕೂತಿದ್ರೆ ಆತಿರ್ಲಿವ ಅವಾಗ.
ಈಗೇನ ನಮ್ಗೆ ಅವಾಗ ಇಲ್ಲಣ್ಣ, ಅದೆಲ್ಲ ಡೆಲ್ಲಿಲಿ ಆಗ್ಬೇಕು, ಅಲ್ಲಾಗ್ಬೇಕು, ಇಲ್ಲಾಗ್ಬೇಕು ಅಂದ್ರೆ ಇದು ನಮಗೂ ಗುಮ್ಮನ್ ಕತೆ. ನಮ್ಗೆ ಎಲ್ಲಿ ಸ್ಟೇಟಲ್ಲೇ ಆಗ್ತದ, ಸೆಂಟ್ರಲ್ ಆಗ್ತದ, ನಮಗೂ ಕತೆ ಗೊತ್ತಿಲ್ಲ. ಈಗ ಇವರು ಒದ್ದಾಡಿ ಈಗ ನಮ್ಮ ಸ್ಟೇಟಲ್ಲಿ ಮಾಡ್ಕೊಂಬಂದು ಇಷ್ಟೆಲ್ಲ ಅನುಕೂಲ ಮಾಡ್ತಿರ್ಬೇಕಾದ್ರೆ ಇವ್ರಿಗೆ ಸಪೋರ್ಟ್ ಮಾಡ್ಬೇಕಾ? ಮುಂದಿನ ರಾಜಕೀಯ ಬಂದಾಗ ಇವ್ರು ವಿರೋಧ ಮಾಡ್ಕೊಳ್ಳಿ ಸರ್. ಈಗ ಮುಂದಿನ ಎಲೆಕ್ಷನ್ ಬಂದಾಗ ಇವ್ರು ಅವ್ರ ತೊಡೆ ತಟ್ಲಿ, ಅವ್ರು ಇವ್ರಿಗೆ ತೊಡೆ ತಟ್ಲಿ, ಒಳ್ಳೆ ಕೆಲಸ ಆದಾಗ ಒಳ್ಳೇದು ಮಾಡ್ತೀನಿ ಅಂತ ಹೇಳ್ಬೇಕು. ಈಗ ನಿಮ್ಮ ಜನಶಕ್ತಿ ನ್ಯೂಸಲ್ಲಿ ನೋಡಿದಾಗ ಈ ನಮ್ಮ ಸೋಲೂರು ಹೋಬಳಿಲಿ ಇಂಥವರೆಗೂ ಯಾರೂ ಅಬ್ಜೆಕ್ಷನ್ ಹಾಕೋ ಮಟ್ಟದಲ್ಲಿಲ್ಲ. ಎಲ್ಲ ಪಕ್ಷದವರು ಸೇರಿ ಎಲ್ಲ ಪಕ್ಷದವರು ನಮಗೆ ಫೋನ್ ಮಾಡಿದ್ರು, MLA ಒಳ್ಳೆ ಕೆಲಸ ಮಾಡೋರೆ, ಹಿಡಿದ ಕೆಲಸ ಬಿಡಲ್ಲ ಅವರು ಮಾಡ್ತಾರೆ ಅಂದ್ರೆ. ಈಗೆಲ್ಲ ಒಂದ್ ಕಡೆ ಅವರ ಶಿಷ್ಯರನ್ನ ಯಾರನ್ನ ಇಲ್ಲಿ ತಯಾರು ಮಾಡಿ ಅಬ್ಜೆಕ್ಷನ್ ಹಾಕ್ಸ್ಬೋದು ಅನ್ನೋ ಮನಸ್ಸು ನಮ್ಗೀಗ ಬಂದಿದೆ ಈಗ.